ಏನು ಈಗಾಗಲೇ ಸಿಬಿಐಗೆ ಕೊಟ್ಟಿದ್ದಂತಹ ಒಂದು ಅನುಮತಿಯನ್ನು ಸರ್ಕಾರ ಹಿಂಪಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ DK ಶಿವಕುಮಾರ್ಗೂ ಕೂಡ ದೊಡ್ಡ ರಿಲೀಫ್ ಸಿಕ್ಕಿದೆ. ಸಿಬಿಐ ತನಿಖೆಗೆ ನಿರ್ಬಂಧ ಹೇರಿದಂತಹ ಸರ್ಕಾರದ ತೀರ್ಮಾನ ಊರ್ಜಿತ ಆಗಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ DK ಶಿವಕುಮಾರ್ಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಏನು ರಾಜ್ಯ ಸರ್ಕಾರ ಸಿಬಿಐಗೆ ಕೊಟ್ಟಿದ್ದಂತಹ ಒಂದು ಏನು ತನಿಖೆಗೆ ಒಪ್ಪಿಸಿತ್ತಲ್ಲ, ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿತ್ತು, ಸಿಬಿಐ ತನಿಖೆಗೆ ಒಪ್ಪಿಸಿತ್ತು. ಆದರೆ ಆ ಸಂದರ್ಭದಲ್ಲಿ ಪೂರಕವಾದಂತಹ ಕಾನೂನು ಕ್ರಮಗಳನ್ನ ಸರ್ಕಾರ ಕೈಗೊಳ್ಳಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಸಿದ್ದರಾಮಯ್ಯನವರ ಸರ್ಕಾರ ಸಿಬಿಐ ತನಿಖೆಗೆ ನೀಡಿದ್ದಂತಹ ಒಂದು ಅನುಮತಿಯನ್ನ ಹಿಂಪಡೆದಿತ್ತು. ಲೋಕಾಯುಕ್ತ ತನಿಖೆಗೆ ಈಗ ಹೈಕೋರ್ಟ್ ಕೂಡ ಅಸ್ತು ಅಂತ ಹೇಳಿದೆ. ಸಿಬಿಐಗೆ ಕೊಟ್ಟಿದ್ದಂತಹ ಅನುಮತಿಯನ್ನ ಹಿಂಪಡೆದು ಲೋಕಾಯುಕ್ತ ತನಿಖೆಗೆ ಅಸ್ತು ಅಂತ ಹೇಳಿ ಹೇಳಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ DK ಶಿವಕುಮಾರ್ಗೆ ಈಗ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ. ದೊಡ್ಡ ರಿಲೀಫ್ ಈಗ DK Shivakumar ಅವರಿಗೆ ಸಿಕ್ಕಿದೆ. ಸಿಬಿಐ ತನಿಖೆಗೆ ನಿರ್ಬಂಧ ಹೇರಿದಂತಹ ಸರ್ಕಾರದ ತೀರ್ಮಾನಕ್ಕೆ ಹೈಕೋರ್ಟ್ ಕೂಡ ಅಸ್ತು ಅಂತ ಹೇಳಿದೆ. ಅಷ್ಟೇ ಅಲ್ಲದೆ ಲೋಕಾಯುಕ್ತ ತನಿಖೆಗೂ ಕೂಡ ಹೈಕೋರ್ಟ್ ಅಸ್ತು ಎಂದಿದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ DK Shivakumar ಅವರಿಗೆ ಕಂಪ್ಲೀಟ್ ಆದಂತಹ ರಿಲೀಫ್ ಸಿಕ್ಕಿಲ್ಲ. ಆದರೆ ಸಿಬಿಐಗೆ ಪ್ರಕರಣವನ್ನು ಒಪ್ಪಿಸುವ ಸಂದರ್ಭದಲ್ಲಿ ಸರ್ಕಾರ ಕೆಲವೊಂದು ವಿವೇಚನೆಯನ್ನು ಬಳಕೆ ಮಾಡ್ಕೊಳ್ಬೇಕಾಗಿತ್ತು. ಅದನ್ನ ಈ ಹಿಂದಿನ ಸರ್ಕಾರ ವಿವೇಚನೆಯನ್ನು ಬಳಕೆ ಮಾಡ್ಕೊಳ್ಳಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಲೋಕಾಯುಕ್ತ ತನಿಖೆಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಅದನ್ನ ಲೋಕಾಯುಕ್ತ ತನಿಖೆ ಒಪ್ಪಿಸುವಂತಹ ಕೆಲಸವನ್ನು ಮಾಡ್ತು ಮತ್ತು ಅದರ ಪ್ರಕಾರವಾಗಿ ಈಗ ಲೋಕಾಯುಕ್ತದ ಮೂಲಕವಾಗಿ ತನಿಖೆ ನಡೀತಾ ಇದೆ. ಸಿಬಿಐ ತನಿಖೆ ನಿರ್ಬಂಧವನ್ನು ಹೇರಿದಂತಹ ಸರ್ಕಾರದ ತೀರ್ಮಾನವನ್ನು ಊರ್ಜಿತ ಮಾಡಿದೆ ಈಗ ಹೈಕೋರ್ಟ್. ಅಷ್ಟೇ ಅಲ್ಲದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಮುಖ್ಯವಾಗಿ DK Shivakumar ಅವರ ಮೇಲೆ ಸಿಬಿಐ ತನಿಖೆನೇ ಆಗಬೇಕು, ಸರ್ಕಾರ ಮಾಡಿದಂಥ ಕ್ರಮ ಸರಿಯಾದದ್ದಲ್ಲ, ಸರ್ಕಾರ ಸಿಬಿಐಗೆ ಕೊಟ್ಟಿದ್ದಂಥ ಅನುಮತಿಯನ್ನು ಹಿಂಪಡೆದಿದ್ದು ಸರಿಯಾದದ್ದಲ್ಲ ಅನ್ನೋದನ್ನ ಪ್ರಶ್ನಿಸಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದು ಮೇಲ್ಮನವಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ರು, ರಿಟ್ ಅರ್ಜಿಯನ್ನ ಹಾಕಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆದು ಅಕ್ರಮ ಆಸ್ತಿ ಗಳಿಕೆ ಕೇಸ್ಗೆ ಸಂಬಂಧಪಟ್ಟಂತೆ DK Shivakumar ಅವರ ವಿರುದ್ಧದ ಸಿಬಿಐ ತನಿಖೆಗೆ ಹಿಂದಿನ ರಾಜ್ಯ ಸರ್ಕಾರ ಕೊಟ್ಟಿದ್ದಂಥ ಅನುಮತಿಯನ್ನ ಹಿಂಪಡೆಯುವ ಕರ್ನಾಟಕ ಸರ್ಕಾರದ, ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ತೆಗೆದುಕೊಂಡಿದ್ದಂತಹ ತೀರ್ಮಾನ ಸರಿಯಾದದ್ದು ಅನ್ನುವಂಥದ್ದನ್ನ ಸರ್ಕಾರದ ತೀರ್ಮಾನವನ್ನು ಊರ್ಜಿತ ಮಾಡಿದೆ ಹೈಕೋರ್ಟ್. ಅಷ್ಟೇ ಅಲ್ಲದೆ ಲೋಕಾಯುಕ್ತ ತನಿಖೆಯನ್ನು ಮಾಡಿಸೋದಕ್ಕೆ ಸರ್ಕಾರವು ಕೂಡ ಹೊರಟಿತ್ತು, ಇದಕ್ಕೆ ಹೈಕೋರ್ಟ್ ಅಸ್ತು ಅಂತ ಹೇಳಿದೆ. ಅಂದ್ರೆ ಇಲ್ಲಿ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಇರೋದ್ರಿಂದಾಗಿ ಈ ಪ್ರಕರಣವನ್ನ ಲೋಕಾಯುಕ್ತದ ಮೂಲಕವಾಗಿ ತನಿಖೆ ನಡೆಸಲಾಗುತ್ತೆ. ಈಗ ಮೊನ್ನೆಯಷ್ಟೇ ಲೋಕಾಯುಕ್ತದ ಮುಂದೆ DK Shivakumar ಅವರು ಹಾಜರಾಗಿದ್ರು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಕ್ರಮ ಆಸ್ತಿ ಗಳಿಕೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಲೋಕಾಯುಕ್ತದ ಮುಂದೆ ಕೂಡ ಹಾಜರಾಗಿದ್ರು, ವಿಚಾರಣೆಯನ್ನ ಎದುರಿಸಿದ್ರು. ಆದರೆ ಇದೇ ಸಂದರ್ಭದಲ್ಲಿನೇ ಹೈಕೋರ್ಟ್ನಲ್ಲಿ ಮತ್ತೊಂದು ಅರ್ಜಿ ಇತ್ತು. ಅದು ಏನು ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ಕೊಟ್ಟಿರುವಂತಹ ಒಂದು ಅನುಮತಿಯನ್ನ ಹಿಂಪಡೆದಂತಹ ಕ್ರಮ ಇತ್ತಲ್ಲ, ಆ ಒಂದು ಹಿಂಪಡೆದಂತಹ ಕ್ರಮಕ್ಕೆ ಈಗ ಹೈಕೋರ್ಟ್ನಿಂದಲೂ ಕೂಡ ಅನುಮೋದನೆ ಸಿಕ್ಕಿದೆ. ಹೈಕೋರ್ಟ್ ಅದನ್ನ ಊರ್ಜಿತಗೊಳಿಸಿದೆ. ಇದರಿಂದಾಗಿ ಬೇಕಿದ್ರೆ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗಲಿ. ಯತ್ನಾಳ್ ಹಾಕಿದ್ದಂತಹ ರಿಟ್ ಅರ್ಜಿಯನ್ನ ವಜಾ ಮಾಡಿದೆ ಈಗ ಪೀಠ ಇದನ್ನ ವಜಾ ಮಾಡಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ DK Shivakumar ಅವರಿಗೆ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ.